ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Education G K ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರವು ಸಂಗ್ರಹಿಸಿದ ಕರಗಳ ಆದಾಯವನ್ನು ರಾಜ್ಯಗಳಿಗೆ ಹಂಚಬೇಕು ಎಂದು ಶಿಫಾರಸು ಮಾಡುವ ಮಾಡುವವರು ಹಣಕಾಸು ಆಯೋಗ. ದೇಶವೊಂದರ ಆರ್ಥಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಪ್ರಮುಖ ಪಾತ್ರ ವಹಿಸುವುದು ರಾಜ್ಯಕೋಶ ನೀತಿ. ಮುಂಗಡ ಪತ್ರದಲ್ಲಿಯ ತೆರಿಗೆ ಪ್ರಸ್ತಾವನೆಗಳನ್ನು ಅಧಿಕೃತಗೊಳಿಸಿ ಪಾಸ್ ಮಾಡುವ ಮಸೂದೆ ಹಣಕಾಸು ಮಸೂದೆ. ವೆಚ್ಚಗಳನ್ನು ಅಧಿಕೃತಗೊಳಿಸಲು ಪಾಸು ಮಾಡುವ ಮಸೂದೆ ವಿನಿಯೋಗ ಮಸೂದೆ. ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸುವ ತೆರಿಗೆ ಪರೋಕ್ಷ ತೆರಿಗೆ. ಬಡ್ಡಿ ತೆರಿಗೆಯನ್ನು ಜಾರಿಗೊಳಿಸಲಾದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು. ರಾಜ್ಯ ಸರ್ಕಾರ ವಿಧಿಸುವ ತೆರಿಗೆ ವೃತ್ತಿ ತೆರಿಗೆ. ಸರ್ಕಾರ ಆದಾಯವು ಅದರ ನಿರೀಕ್ಷಿತ ವೆಚ್ಚಕ್ಕಿಂತಲೂ ಅಧಿಕವಾಗಿದ್ದರೆ ಏನೆಂದು ಕರೆಯಲಾಗುತ್ತದೆ? ಮಿಗುತೆ ಮುಂಗಡ ಪತ್ರ. ನಿರೀಕ್ಷಿತ ಆದಾಯಕ್ಕಿಂತ ವೆಚ್ಚವೇ ಅಧಿಕವಾಗಿದ್ದರೆ ಕೊರತೆಯ ಮುಂಗಡ ಪತ್ರ. ಇನ್ನಷ್ಟು ಹೆಚ್ಚು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು.